ಹಾಯ್ ಫ್ರೆಂಡ್ಸ್, ಇವತ್ತು ಮನೆಯಲ್ಲೇ ಬಾದಾಮಿ ಹಾಲು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್: ಹಾಲು, ಅರಿಶಿನ ಪುಡಿ, ಬಾದಾಮಿ, ಏಲಕ್ಕಿ, ಒಂದು ಏಲಕ್ಕಿ. ಇಲ್ಲಿ ನಾನು ಸಕ್ಕರೆಯನ್ನು ತೆಗೆದುಕೊಂಡಿದ್ದೇನೆ. ಇದಿಷ್ಟು ಬೇಕಾಗುವ ಇಂಗ್ರೀಡಿಯೆಂಟ್ಸ್. ಈಗ ಬನ್ನಿ, ನಾವು ಬಾದಾಮಿ ಸ್ಟವನ್ನು ಹಚ್ಚಿಕೊಳ್ಳಬೇಕು. ಅದರ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ನಾವು ಗ್ಲಾಸಲ್ಲಿ ಹಾಲು ತೊಗೊಂಡಿರ್ತೀವಲ್ಲ, ಅದೇ ಗ್ಲಾಸಲ್ಲಿ ಹಾಲನ್ನು ಒಂದು ಲೋಟ ಹಾಕಿಕೊಳ್ಳುತ್ತೇವೆ. ಒಂದು ಗ್ಲಾಸ್ ಹಾಲಿಗೆ ಒಂದು ಮುಕ್ಕಾಲು ಅಷ್ಟು ನೀರನ್ನು ಸೇರಿಸಿದ್ದೇನೆ ಅದರಲ್ಲಿ. ಇದು ಫ್ರೆಂಡ್ಸ್, ಮನೆಯಲ್ಲೇ ಇನ್ಸ್ಟೆಂಟಾಗಿ ಹೋಮ್ ರೆಸಿಪಿ ಹಂಗೆ ಮಾಡ್ಕೊಳ್ಬೇಕು. ನಾನು ತೋರಿಸ್ತಿದ್ದೆ. ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಪುಡಿ ಮಾಡಬೇಕು. ನಿಮ್ಮಲ್ಲಿ ಒಲ್ಕೊಟ್ಟಿದ್ರೆ ಒಲ್ಕೊಟ್ಟಾಗಿ ಪುಡಿ ಮಾಡಿ. ನಮ್ಮ ಹತ್ರ ಒಲ್ಕೊಟ್ಟಿಲ್ಲ, ಹಂಗಾಗಿ ನಾವು ರುಬ್ಬೋಕೋಲಿಂದ ಅದನ್ನು ಸಣ್ಣಾಗಿ ಪುಡಿ ಮಾಡ್ಕೊತಿದ್ದೀವಿ. ಸಣ್ಣಗೆ ಪುಡಿ ಮಾಡಿಕೊಂಡು ನಾವು ಮನೆಯಲ್ಲೇ ಮಾಡ್ತೀವಿ. ಅಂಗಡಿಯಿಂದ ಅದು ಪುಡಿ ತಂದು ಹಾಕಿ ಮಾಡೋದ್ರಿಂದ ಒಂದೇ ಬಾದಾಮಿ, ಎರಡೇ ಬಾದಾಮಿಯಿಂದ ನಾವು ಒಂದು ಕಪ್ನ ಅಷ್ಟು ಬಾದಾಮಿ ಹಾಲು ಮಾಡ್ಕೊಬೋದು. ಇದು ಚೆನ್ನಾಗಿರುತ್ತೆ, ಸೇಮ್ ಬಾದಾಮಿ ಹಾಲಿನ ಥರನೇ ಇರುತ್ತೆ. ಇವಾಗ ನಾವು ಬಾದಾಮಿನ ಹಾಲಿಗೆ ಹಾಕ್ಕೊತಿದ್ದೀವಿ ನೋಡಿ. ನಾನು ಎರಡೇ ಇಲ್ಲಿ ಬಾದಾಮಿನ ಬಳಸಿರೋದು. ಹಾಗೆ ನಾನು ಇವಾಗ ಏಲಕ್ಕಿನೂ ತಗೊಂಡು ಆ ಏಲಕ್ಕಿನೂ ಚೆನ್ನಾಗಿ ನಾನು ಪುಡಿ ಮಾಡ್ಕೊತಿದ್ದೀನಿ. ಈಗ ಪುಡಿ ಆಗಿದೆ, ಅದನ್ನು ನಾನು ಹಾಲಿಗೆ ಹಾಕ್ಕೊತಿದ್ದೀನಿ. ನೋಡಿ, ಈಗ ಒಂದು ಚಿಟಿಕೆಯಷ್ಟು ನಾನು ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ತೀನಿ. ಈ ಅರಿಶಿನ ಪುಡಿ ಯಾಕೆಂದರೆ ನಮಗೆ ಆರೋಗ್ಯಕ್ಕೆ ಅಂದರೆ ಬ್ಯೂಟಿ ಟಿಪ್ಪಾಗಿ ತುಂಬಾ ಯೂಸ್ ಆಗುತ್ತೆ. ಹಾಗೆ ನಾವು ರಾತ್ರಿ ಹೊತ್ತು ಈ ಬಾದಾಮಿ ಹಾಲು ಮಾಡ್ಕೊಂಡು ಕುಡಿದ್ರೆ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ನೋಡಿ ಫ್ರೆಂಡ್ಸ್, ನೀವು ಮಾಡ್ಕೊಂಡು ಕುಡೀರಿ. ಹಾಗೆ ನಾನು ನನಗೆ ಎಷ್ಟು ಬೇಕೋ ಅಷ್ಟು ಸ್ವೀಟನ್ನು ನಾನು ಹಾಕ್ಕೊತಿದ್ದೀನಿ. ಈಗ ಅಂದರೆ ತುಂಬ ಇಷ್ಟ, ಹಂಗಾಗಿ ನಾನು 4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಬೇಡ ಅಂದರೂ ಸ್ಕಿಪ್ ಮಾಡ್ಬೋದು. ಇದು ಕುದೀತಿದೆ, ಎಲ್ಲ ಚೆಲ್ಲೋಗುತ್ತೆ ಅಂತ ನಾನು ಸ್ಪೂನ್ ಸಹಾಯದಿಂದ ಅಲ್ಲಾಡಿಸ್ತಿದ್ದೀನಿ. ನೀವು ಕಡಿಮೆ ಉರಿ ಇಟ್ಕೊಂಡು ಇದನ್ನು ಕುದಿಸ್ಕೊಬೇಕು. ಚೆನ್ನಾಗಿ ಕುದಿಬೇಕು. ಅರಿಶಿನ, ಏಲಕ್ಕಿ, ಬಾದಾಮಿ ಲೋಟಕ್ಕೆ ಸರ್ವ್ ಮಾಡಿ ಇನ್ನೊಂದು ಕುದಿ ಬರ್ತಿದೆ. ಈಗ ನಾನು ಲೋಟಕ್ಕೆ ಸರ್ವ್ ಮಾಡ್ತಿದ್ದೀವಿ.
ನೋಡಿ, ಹೀಗೆ ಎಲ್ಲ ಬಾದಾಮಿ ಹಾಲನ್ನು ಒಂದು ಜರಡಿಯಿಂದ ಶೋಧಿಸಿಕೊಳ್ಳಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ ಬಾದಾಮಿ ಹಾಲು ಮಾಡ್ಬೋದು. ಅಂಗಡಿಯಿಂದ ಪುಡಿ ತಂದು ಮಾಡಿ ಎಷ್ಟೊಂದು ಕೆಮಿಕಲ್ಸ್ ಇರ್ತವೆ ಈಗಿನ ಕಾಲದಲ್ಲೆಲ್ಲ ಕೆಮಿಕಲ್ಸ್. ಇದೇ ರೀತಿ ಹೋಮಲ್ಲೇ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ, ಮನೆಯಲ್ಲೇ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್. ನೀವು ಅಂದರೆ ಟ್ರೈ ಮಾಡಿ ಬಾದಾಮಿ ಹಾಲು ಹೇಗಿದೆ ಅಂತ ತಿಳಿಸಿ.